ಇವತ್ತು ನಮ್ಮ ಶಾಸಕರು ಇಲ್ಲ ಅಂದರೆ ನಮ್ಮೂರಿಲ್ಲ. ನಮ್ಮ ಶಾಸಕರು ಫಸ್ಟು ಈ ಊರು ಹೆಂಗಿತ್ತು ಅಂದರೆ ಮೇಡಮ್, ಒಂದು ಗಾಡಿ ಮುಂದಕ್ಕೆ ಹೋಗಿ ಜಾಗ ಇರಲಿಲ್ಲ, ಅಷ್ಟು ಹೊಲಸಿತ್ತು. ಇವತ್ತು ನಮ್ಮ ಶಾಸಕರು ಬಂದು ನಮ್ಮೂರನ್ನ ದೊಡ್ಡ ಸಿಟಿ ಥರ ಮಾಡಿದ್ದಾರೆ. ಮೇನು ಇನ್ನು ಮುಂದಕ್ಕೂ ಇನ್ನು ಇರಬೇಕು ಅವರು, ಪ್ರತಿ ವರ್ಷವೂ ಅವರೇ ಬರಬೇಕು ನಮಗೆ. ಇನ್ನು ಐದು ವರ್ಷ ಐದು ವರ್ಷ ಅವರೇ ಬರ್ಬೇಕು, ನಮ್ಮ ಶಾಸಕರೇ ಬರಬೇಕು. ನಾನು ಬಂದು ಅವಧಿ ಭಾಳ ಕಡಿಮೆ ಇತ್ತು, ಆದಷ್ಟು ನನ್ನ ಕೆಲಸ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ದೀನಿ. ನೀರಿಂದು ಕಸದ್ದು ಎಲ್ಲ ನೋಡ್ಕೊತಾ ಇದೀನಿ. ಆ ಕಡೆ ಎಲ್ಲ ನೀರು ಕಸ ಎಲ್ಲ ತುಂಬ ಇತ್ತು, ಅದೆಲ್ಲ ನೋಡ್ಕೊತಾ ಇದ್ದೀನಿ. ಪ್ರತಿಯೊಂದೂ ನನ್ನ ಕೈಲಿ ಮೀರಿ ಶಕ್ತಿ ಮೀರಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹೊಸ ಹೊಸ ಶುಭಾಶಯಗಳು, ಎಲ್ಲ ಒಳ್ಳೆಯದಾಗಲಿ. ಇಡೀ ಜನತೆಗೆ, ಕರ್ನಾಟಕ ಜನತೆಗೆ ನಮ್ಮ ಹೃದಯ ಹೃದಯಪೂರ್ವಕ ವಂದನೆಗಳು. ಪಂಚಾಯತಿ ಮೆಂಬರು ಎಲ್ಲರೂ ನಮ್ಗೆ ಸಾಥ್ ಕೊಡ್ತಾರೆ. ನಾವು ಪ್ರತಿಯೊಬ್ಬರು ನಮ್ಮ ಪಂಚಾಯತಿಲಿರೋ ಅಧಿಕಾರಿಗಳು, ಎಲ್ಪರ್ಗಳು ಪ್ರತಿಯೊಬ್ಬರು ನಮಗೆ ಗೌರವ ಕೊಡ್ತಾರೆ. ನಾವು ಅವ್ರನ್ನ ಗೌರವ ಕೊಡ್ತೀವಿ, ಉಳಿಸ್ಕೊಂಡಿದ್ದೀವಿ ಪಂಚಾಯತಿನ. ಮುಂದೆ ನನಗೆ ಅಧಿಕಾರ ಏನಾದರೂ ಸಿಕ್ಕರೆ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀನಿ. ಇನ್ನೇನು ಲಾಸ್ಟ್ ಎಂಡಿಗೆ ಬಂದಿದ್ದೀನಿ ನಾನು. ಭಾಳ ಮುಂದೆ ಫಸ್ಟೇ ಬಂದಿದ್ದರೆ ಏನಾದರೂ ಮಾಡ್ಬೋದಾಗಿತ್ತು. ನೀರಿನ ಸ್ವಲ್ಪ ಸಮಸ್ಯೆ ಇದೆ. ಇನ್ನೊಂದು ಎರಡು ಬೋರ್ ಕಿ ನಮ್ಮ ಶಾಸಕರ ಹತ್ರ ಹೋಗ್ಬಿಟ್ಟು ಒಂದು ಎರಡು ಬೋರ್ ಹಾಕ್ಸ್ಕೊಡೋಣ ಅಂತ ಕೇಳಬೇಕು. ಈ ಹೊಸ ಹೊಸ ಕಳೆದ್ಬಿಟ್ಟು ಮತ್ತೆ ಶಾಸಕರನ್ನ ಭೇಟಿ ಮಾಡ್ತೀನಿ. ಇನ್ನೇನು ನನಗೆ ವಾಯ್ದೆ ಭಾಳ ಕಡಿಮೆ ಇದೆ. ಹಣ ಬೋರ್ ಬೇಕೇ ಬೇಕು ನಮ್ಮ ಊರಿಗೆ. ಬೇಸಿಗೆ ಬಂತು ಮೇಡಮ್, ಬೇಸಿಗೆಗೆ ನೀರು ಕಡಿಮೆ ಆಗಿದೆ. ಈಗಲೇ ಆಲ್ರೆಡಿ ನೀರು ಕಡಿಮೆ ಆಗಿಬಿಟ್ಟಿದೆ. ನಮ್ಗೆ ಏನು ಜನಗಳಿಗೆ ನಾವು ಕೊಡಬೇಕಾದ್ರೆ ನೀರು, ಕಸ, ನಮ್ಮೂರಲ್ಲಿ ಕಸ ಹೋಗಬೇಕು, ಜನ ಕುಡಿಯೋಕೆ ನೀರು ಕೊಡಬೇಕು. ಇಷ್ಟೇ ನಾವು ಮಾಡಬೇಕಾಗಿರೋದು. ನಮ್ಗೆ ಇಷ್ಟೇ ಸಾಕು, ನಮಗೆ ಬೇರೆ ಏನು ಬೇಡ. ನಮ್ಮ ಪಂಚಾಯತಿಯಿಂದ ನಾವು ಕೊಡ್ಬೇಕಾದ್ರೆ ಜನಗಳಿಗೆ ಇಷ್ಟು ಮಾತ್ರ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು.